ನಮಸ್ಕಾರ ವೀಕ್ಷಕರೇ, ಸಂಜೀವಿನಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹನುಮಂತನ ಸಂದೇಶ ಸೇವೆಯ ಮೂಲಕ ಒಂದು ಮೋಟಿವೇಶನಲ್ ಸ್ಟೋರಿನ ಹೇಳೋ ಪ್ರಯತ್ನ ಮಾಡಿದ್ದೀನಿ.
ಸೀತಾಮಾತೆಯು ಲಂಕೆಯಲ್ಲಿ ರಾವಣನ ಬಂಧನದಲ್ಲಿದ್ದಾಗ ರಾಮನು ಆಕೆಯ ಸುದ್ದಿಯನ್ನು ತಿಳಿದುಕೊಳ್ಳಲು ಹನುಮಂತನನ್ನು ಕಳುಹಿಸಿದ. ಹನುಮಂತನು ಸಮುದ್ರ ದಾಟಿ ಲಕ್ಷಾಂತರ ವಿಘ್ನಗಳನ್ನು ತಲುಪಿ ಸುರಕ್ಷಿತವಾಗಿ ಅಶೋಕವನವನ್ನು ತಲುಪಿದ. ಅಲ್ಲಿ ಸೀತಾಮಾತೆಯನ್ನು ಕಂಡಾಗ ಹನುಮಂತನು ಹೃತ್ಪೂರ್ವಕ ವಂದನೆಯನ್ನು ಮಾಡಿ ರಾಮನ ಸಂದೇಶವನ್ನು ಮುಟ್ಟಿಸಿದ. ರಾಮನು ನೀಡಿದ ಆ ಉಂಗುರವನ್ನು ಸೀತೆಗೆ ತೋರಿಸಿ ಆತ್ಮವಿಶ್ವಾಸ ತುಂಬಿದನು. ಸಂದೇಶ ತರುವ ಕಾರ್ಯವು ಭೌತಿಕವಾಗಿ ಬಹಳ ದೊಡ್ಡದು ಅನಿಸದೇ ಇರಬಹುದು. ಶಸ್ತ್ರಾಸ್ತ್ರ ಹಿಡಿದು ಯುದ್ಧ ಮಾಡಲಿಲ್ಲ, ತಾಣಗಳನ್ನು ಗೆಲ್ಲಲಿಲ್ಲ. ಆದರೆ ರಾಮನ ಆತ್ಮವಿಶ್ವಾಸವನ್ನು ಜೀವಂತವಾಗಿ ಕಾಪಾಡಿದ ಹನುಮಂತನ ಈ ಕಾರ್ಯವೇ ಶ್ರೀರಾಮಚಂದ್ರನ ಗೆಲುವಿಗೆ ದಾರಿ ಒಡ್ಡಿದ ಪ್ರಮುಖ ಹಂತವಾಗಿತ್ತು. ರಾಮನು ಹನುಮಂತನಿಗೆ ಧನ್ಯವಾದ ಹೇಳಿ ಹೃದಯಪೂರ್ವಕವಾಗಿ ಆಶೀರ್ವದಿಸಿದನು. ಓ ಹನುಮಂತ, ನೀನು ಈ ಜಗತ್ತಿಗೆ ಉದಾಹರಣೆಯಾದೆ. ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದ ಸಣ್ಣ ಸೇವೆಯು ದೇವರಿಂದ ಪೂಜಿಸಲ್ಪಡುತ್ತದೆ. ಈ ಕಥೆಯ ಅರ್ಥ, ಸಣ್ಣದಾಗಲಿ ದೊಡ್ಡದಾಗಲಿ ಶ್ರದ್ಧೆ ಭಕ್ತಿಯೊಂದಿಗೆ ಮಾಡಿದ ಪ್ರತಿಯೊಂದು ಕಾರ್ಯವು ದೇವರ ಸೇವೆಯಾಗಿದೆ. ಹನುಮಂತನ ಸಂದೇಶ ಸೇವೆಯು ನಿಜವಾದ ಪೂಜೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ರೀತಿಯಾದ ವಿಡಿಯೋಗಳನ್ನು ಮಾಡಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ, ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ.